ಕೌರವರು ಕಟ್ಟಿದ್ದು ಅನ್ಯಾಯದ ಸಾಮ್ರಾಜ್ಯ, ಈ ಸರ್ಪೇಶ ಕಟ್ಟಿದ್ದು ರೌಡಿ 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 ಸಾಮ್ರಾಜ್ಯ. ಕಾಂತರಾಜ, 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 ಎಲ್ಲಿ ಹೋದರೂ ಬರೀ ಇವನದೇ ಹೆಸರು. ನಾನು ಏನೇ ಪ್ಲಾನ್ ಮಾಡಿದ್ರು ಇವನ ಮಣ್ಣಿಂದ ಉಲ್ಟಾ ಆಗುತ್ತಿದೆಯಲ್ಲ, ಏನು ಮಾಡ? ಹೇಗಾದರೂ ಮಾಡಿ ಈ ಸಾರಿ ಅವನ ಆಸ್ತಿ ಪತ್ರಿಕೆಗಳೆಲ್ಲ ಕೋರ್ಟಿಗೆಳಬೇಕೆಂದಿದ್ದೇನೆ. ಕೋರ್ಟಿನಲ್ಲಿ ಕೆಲಸ ನನ್ನಂತೆ ಮಾಡಿಕೊಂಡು ಬೀದಿ ಬಿಕಾರಿಯಾಗಿ ಮಾಡುವುದೇ ನನ್ನ ಗುರಿ. ಹಲೋ, ಹೇಳಿ, ಯಾರು ಮಾತಾಡೋದು?
ಹಲೋ, ನಾನಣ್ಣ, ನಿನ್ನ ತಂಗಿ ಸಾಕ್ಷಿ.
ಹೇಳಮ್ಮ ತಂಗಿ ಸಾಕ್ಷಿ, ಎಲ್ಲಿದೀಯಾ? ನಿನ್ನಿಂದ ಮನೆಗೆ ಬಂದಿಲ್ಲ. ಆ ನಿನ್ನ ಪ್ರೇಣ ಮನೆಗೆ ಏನಾದ್ರೂ ಹೋದಿಯಾ?
ಹೌದಣ್ಣ, ಫ್ರೆಂಡ್ ಮನೆ. ಆದ್ರೂ ಒಂಥರ ದುಶ್ಮನ್ ಫ್ರೆಂಡ್ ಮನೆ ಅಣ್ಣ.
ಇದೇನಮ್ಮ, ಫ್ರೆಂಡ್ ಅಂತೀಯಾ, ದುಶ್ಮನ್ ಅಂತೀಯಾ? ಈ ನಿನ್ನ ಮಾತಿನ ಅರ್ಥ ನನಗೆ ಆಗ್ತಾ ಇಲ್ಲ ತಂಗಿ. ಅದೇನಂತ ಬಿಡಿಸಿ ಹೇಳಮ್ಮ.
ಅದೇ ಅಣ್ಣ, ನಮ್ಮ ಆಜನ್ಮ ಶತ್ರು ಇದ್ದಾನಲ್ಲ, ಅವನೇ ದುಶ್ಮನ್.
ಏನು, ಆ ನನ್ನ ಶತ್ರು ಮನೆಯಲ್ಲಿದೆಯಾ?
ನಿನಗೊಂದು ಗುಡ್ ನ್ಯೂಸ್ ಅಣ್ಣ. ಅದನ್ನ ನಿನ್ನ ಮುಂದೆ ಹೇಳಲಾರ್ದೆ ಫೋನ್ನಲ್ಲಿ ಹೇಳ್ತಾ ಇದ್ದೀನಿ, ಕ್ಷಮಿಸಣ್ಣ. ಕಾಂತರಾಜನ ಮೇಲಿನ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ಅವನ ತಮ್ಮನನ್ನ ಪ್ರೀತಿಯ ಬಲೆಯಲ್ಲಿ ಕೆಡವಿ ಅವನನ್ನ ಮದುವೆ ಮಾಡ್ಕೊಂಡೆ ಅಣ್ಣ. ಈಗ ಇವರ ಮನೆ ಸೇರಿದ್ದೇನೆ. ಇನ್ನು ಇನ್ನು ನನ್ನ ಅಸಲಿ ಆಟ ಶುರು. ನೋಡ್ತಾ ಇರಣ್ಣ, ಇವರ ಮನೆಯಲ್ಲೇ ಇದ್ದು ಇವರಿಗೆ ದಿನನಿತ್ಯ ನರಕ ನರಕ ತೋರಿಸ್ತೀನಣ್ಣ.
ಶಬ್ಬ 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 ಶಬ್ಬಾಷ್!
ಈ ನಿನ್ನಣ್ಣನಿಗೆ ತಕ್ಕ ತಂಗಿ, ಒಳ್ಳೆ ಕೆಲಸವನ್ನು ಮಾಡಿದೆ ಬಿಡು ತಂಗಿ. ತಂಗಿ ಸಾಕ್ಷಿ, ನಿನ್ನ ಮದುವೆಯನ್ನು ಈ ಜಾಗನು ಹಾಲುಮದೇವರ ಗುಡಿಯಲ್ಲಿ ಅದ್ದೂರಿಯಾಗಿ ಮಾಡಬೇಕೆಂದಿದ್ದೆ. ಆದರೆ ನಿನ್ನ ನಿರ್ಧಾರ ಚೆನ್ನಾಗಿದೆ. ಆದರೆ ತಂಗಿ, ಈ ನಿನ್ನ ಆಶೀರ್ವಾದ ಯಾವತ್ತು ನಿನ್ನ ಮೇಲೆ ಇದ್ದೇ ಇರ್ತದೆ. ಆದರೆ ಆದಷ್ಟು ಬೇಗ ನಿನ್ನ ಗಂಡನು ನಿನ್ನ ಕೈಲಿ ತೆಗೆದುಕೊಂಡು ಆ ಕಾಂತರಾಜನನ್ನ ಮನೆಯಿಂದ ಹೊರಗಟ್ಟು. ತಂಗಿ, ಆಮೇಲೆ ತೋರಿಸ್ತೀರಿ ನನ್ನ ಕೈ ಚಳಕದ ರುಚಿ ಏನಂತ. ನೋಡು ತಂಗಿ ಸಾಕ್ಷಿ, ನೀನೀಗ ಅಲ್ಲೇ ಇರು, ನಾನೀಗ ನಿನ್ನ ಮನೆಗೆ ಬರ್ತಾ ಇದ್ದೀನಿ. ಯಾಕೆಂದ್ರೆ ಆ ಕಾಂತರಾಜನಿಗೆ ಕೋರ್ಟ್ ವಿಷಯ ತಿಳಿಸಲು ಬರ್ತೀನಿ. ಇಡಮ್ಮ ಫೋನ್ನ. ಶಬ್ಬಾಷ್ ತಂಗಿ, ಶಬ್ಬಾಷ್, ಒಳ್ಳೆ ಕೆಲಸವನ್ನೇ ಮಾಡಿದೀಯಾ ತಿಪ್ಪೇಶ. ಏ ತಿಪ್ಪೇಶ!
ಬನ್ನಿ ತಡ್ರಿ ಸಾವ್ಕಾರ, ಬನ್ನಿ. ಹೋದ ವಾರ ಆಳಿನ ಪಗಾರ ಲೆಕ್ಕ ಕೊಡ್ಬೇಕಾಗಿತ್ತ, ಅದನ್ನ ಅಟ್ ಲೆಕ್ಕ ಮಾಡಾಕತ್ತಿದ್ದೀರಿ.
ಲೇ ತಿಪ್ಪೇಶ,
ಹೇಳ್ರಲ್ಲ ಸಾವ್ಕಾರ.
ನನ್ನ ತಂಗಿ ಸಾಕ್ಷಿ ಕಾಂತರಾಜನ ಮನೆ ಸೇರಿಕೊಂಡು ಒಳ್ಳೆ ಕೆಲಸನ ಮಾಡಿದಳ. ನನಗೆ ತುಂಬಾ ಸಂತೋಷವಾಗ್ತದೆ ತಿಪ್ಪೇಶ. ಇನ್ನು ನೋಡು ಆ ಬಡ ಬಿಕಾರಿಗಳ ಗತಿ ಏನಾಗ್ತದಂತ. ಏ ತಿಪ್ಪೇಶ,
ಹೇಳ್ರಿ ಸಾವ್ಕಾರ, ಹೇಳ್ರಲ್ಲ.
ಇದ ಖುಷಿಯಾಗ ಒಂದು ಚಿಕ್ಕ ಪಾರ್ಟಿ ಮಾಡೋನ್ಲೇ ಮಗನ. ಆದಷ್ಟು ಬೇಗ ಆರೇಂಜ್ ಮಾಡು.
ಆಯ್ತ್ರಿ ಸಾವ್ಕಾರ, ನೀವ್ ಇಟ್ ಹೇಳುದಟ್ಟ ಬೇಕಾಗೈತ್ ನನಗ.
ಆಯ್ತು ಹೋಗಂಗಾರೆ.